ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಧನಪ್ರಾಪ್ತಿ ಯೋಗಕ್ಕಾಗಿ ಮಂಗಳವಾರ ಮಾಡಿಕೊಳ್ಳುವಂಥ 4 ಅದ್ಭುತವಾದಂತಹ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ 4 ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಸಂಪಾದನೆ ಹೆಚ್ಚಾಗಬೇಕು, ಸಂಪಾದನೆ ಮಾಡಿದಂಥ ಹಣ ಹೆಚ್ಚು ಹೆಚ್ಚು ಕೂಡಿಟ್ಕೊಬೇಕು ಅಂದರೆ ಅನಾವಶ್ಯಕ ಖರ್ಚಾಗ್ದಂಗೆ ಹಣ 1 ಟು ಡಬಲ್ ಅಂದರೆ ಡಬಲ್ ತ್ರಿಬಲ್ ಈ ರೀತಿ ಏರಿಕೆಯಾಗಿ ಹೋಗಬೇಕು ಅಂದರೆ ಯಾವ ಎಲ್ಲ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಧನಪ್ರಾಪ್ತಿ ಯೋಗ ಬರುತ್ತೆ, ಹಣ ನಿಮ್ಮ ಮನೆಯಲ್ಲಿ ಹೊಳೆಯಂತೆ ಹರಿಯುತ್ತೆ, ಹಣದ ಮಳೆ ಸುರಿಯುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಮಂಗಳವಾರ ಮಾಡಿಕೊಳ್ಳುವಂತಹ ಪರಿಹಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಧನುರ್ಮಾಸ ಕೂಡ ನಡೀತಾ ಇದೆ. ಧನುರ್ಮಾಸ ದೈವಿಕ ಮಾಸ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಧನುರ್ಮಾಸದಲ್ಲಿ ಪರಮಶಿವನನ್ನು ವಿಷ್ಣುವನ್ನು ಸೇರಿ ನಾವು ಒಟ್ಟಿಗೆನೇ ಆರಾಧನೆ ಮಾಡ್ತೀವಿ. ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಜೊತೆಗೆ ಪರಶಿವನನ್ನು ಕೂಡ ಆರಾಧನೆ ಮಾಡೋದ್ರಿಂದ ಸರ್ವ ದಾರಿದ್ರ್ಯ ದುಃಖಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಧನುರ್ಮಾಸ ಆಚರಣೆಯನ್ನು ಪ್ರತಿಯೊಬ್ಬರು ಮಾಡಿದರೂ ಕೂಡ ಖಂಡಿತವಾಗಿ ಒಳಿತನ್ನು ಕಾಣಬಹುದು. ನೀವೇನಾದರೂ ಜೀವನದಲ್ಲಿ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಹಿಡಿದಂಥ ಕಾರ್ಯಗಳು ನಿಮ್ಮ ಕೈಗೂಡ್ತಾ ಇಲ್ಲ, ಹಣದ ಸಮಸ್ಯೆ ವಿಪರೀತವಾಗಿ ನಿಮಗೆ ತೊಂದರೆ ಆಗ್ತಾಯಿದೆ, ಮನೆಯಲ್ಲಿ ಮಾನಸಿಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಆರೋಗ್ಯದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ ಅಂದರೆ ಒಂದು 9 ದಿನನಾದರೂ ನೀವು ಧನುರ್ಮಾಸದ ಆಚರಣೆಯನ್ನು ಮಾಡಬೇಕು. ಅಂದರೆ ಶೀಘ್ರವಾಗಿ ನೀವು ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನೆಲ್ಲ ಸಂಪೂರ್ಣ ಮಾಡಿಕೊಂಡು ಅನಂತರವಾಗಿ ನೀವು ಹತ್ತಿರದಲ್ಲಿ ಶಿವಾಲಯವಿದ್ದರೆ, ವೆಂಕಟೇಶ್ವರ ದೇವಾಲಯವಿದ್ದರೆ, ಅರಳಿ ಮರ ಇದ್ದರೆ ಮುಖ್ಯವಾಗಿ ಅಲ್ಲಿ ಹೋಗಿ ದೀಪಾರಾಧನೆಯನ್ನು ಮಾಡಿಕೊಂಡು ಅರಳಿ ಕಟ್ಟೆಯ ಪ್ರದಕ್ಷಿಣೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಸರ್ವ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ಧನುರ್ಮಾಸದ ಮಂಗಳವಾರ ನಾಳೆ ಈ ದಿನ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಎರಡನೇ ದಿನ ಧನುರ್ಮಾಸ ಖಂಡಿತವಾಗಿಯೂ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ನೋಡ್ತೀರಾ ಸ್ನೇಹಿತರೆ. ಈ ಒಂದು ಫಲಿತಾಂಶದಿಂದ ನಿಮ್ಮ ಸಕಲ ದಾರಿದ್ರ್ಯಗಳು ಕೂಡ ನಿವಾರಣೆ ಆಗುತ್ತೆ ಈ ಒಂದು ಪರಿಹಾರದಿಂದ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಮೊದಲನೇ ಪರಿಹಾರ ಏನಂತಂದರೆ ಸ್ನೇಹಿತರೆ, ಮಂಗಳವಾರದ ದಿನ ಒಂದು ಕಪ್ಪು ಬಣ್ಣದ ಒಂದು ಮಡಕೆಯನ್ನು ತರಬೇಕು. ಚಿಕ್ಕದಾದರೂ ಸರಿ, ದೊಡ್ಡದಾದರೂ ಸರಿ, ಕಪ್ಪು ಬಣ್ಣದ ಮಡಕೆಯನ್ನು ತಂದು, ಮಡಕೆ ಅರ್ಕುಡಿಕೆ ಯಾವುದಾದ್ರೂ ಸರಿ ಕಪ್ಪು ಬಣ್ಣದಲ್ಲಿರಲಿ, ಅದನ್ನು ತಂದು ನಿಮ್ಮ ಅಡುಗೆ ಮನೆಯಲ್ಲಿ ಅದನ್ನು ನೇತು ಹಾಕಬೇಕು. ನೇತು ಹಾಕಿ ಅದರಲ್ಲಿ ನೀವು ಸ್ವಲ್ಪ ಹಣವನ್ನು ಒಂದು 101 ರೂಪಾಯಿಯೋ ಅಥವಾ ಒಂದು 501 ರೂಪಾಯಿಯೋ 1001 ರೂಪಾಯಿಯೋ ಈ ರೀತಿ ಆ ಮಡಿಕೆ ಒಳಗಡೆ ದುಡ್ಡನ್ನು ಇಡಿ ಸ್ನೇಹಿತರೆ. ಈ ರೀತಿ ನೀವು ಈ ಒಂದು ಮಡಿಕೆ ಒಳಗಡೆ ದುಡ್ಡನ್ನು ಇಟ್ರಿ ಅಂದರೆ ಆ ದುಡ್ಡು ಏರಿಕೆ ಕ್ರಮದಲ್ಲಿ ಏರ್ಕೊಳ್ತಾ ಹೋಗುತ್ತೆ. ಅಂದರೆ ಆ ಧನ ಲಾಭವಾಗ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ದೊರೆಯುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಎರಡನೆಯ ತಂತ್ರ ಅಂತಂದರೆ ಸ್ನೇಹಿತರೆ, ನೀವು ಗೋಧಿಯನ್ನು ತಂದು ನೀವೇನಾದರೂ ಅದನ್ನು ಪುಡಿ ಮಾಡಿಸೋದಕ್ಕೆ, ಮಿಲ್ ಮಾಡಿಸೋದಕ್ಕೆ ಅಂತ ಕೊಡುವಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಆ ಗೋಧಿಯ ಒಳಗಡೆ 9 ತುಳಸಿ ದಳ, 2 ಅರಿಶಿಣದ ಕೊಂಬು, 9 ತುಳಸಿ ದಳ ಹಾಗೆ 2 ಅರಿಶಿಣದ ಕೊಂಬನ್ನು ನೀವು ಈ ಒಂದು ಗೋಧಿ ಒಳಗಡೆ ಹಾಕಿ ಅದನ್ನು ನೀವು ಮಿಲ್ ಮಾಡಿಸಿ ಪೌಡ್ರು ಮಾಡಿಸ್ಕೋಬೇಕಾಗತ್ತೆ. ಈ ಪೌಡ್ರು ಮಾಡಿಸ್ಕೊಬಂದಂತಹ ಈ ಗೋಧಿ ಮತ್ತು ಈ ಅರಿಶಿಣ ಕೊಂಬು ಹಾಗೆಯೇ ತುಳಸಿ ದಳವನ್ನು ಮಿಶ್ರಣ ಮಾಡಿರುವಂಥ ಈ ಗೋಧಿ ಹಿಟ್ಟಿನಿಂದ ನಿತ್ಯ ನೀವು ಆಹಾರವನ್ನು ಏನು ಮಾಡ್ಕೋತೀರ, ಚಪಾತಿ ನಿತ್ಯ ಮಾಡ್ಕೊಳ್ಳುವಂಥ ಚಪಾತಿ ತಿನ್ನೋದಿದ್ರೆ ನಿತ್ಯ ನೀವು ಚಪಾತಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಗೋಧಿಯಿಂದ ಒಟ್ಟಾರೆಯಾಗಿ ಏನಾದರೂ ಒಂದು ನಿತ್ಯ ಒಂದು ಆಹಾರ ಪದಾರ್ಥ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆಯದಾಗುತ್ತೆ. ಒಟ್ಟಾರೆಯಾಗಿ ಈ ಗೋಧಿಯನ್ನು ತಿನ್ನೋದ್ರಿಂದನೂ ಕೂಡ ಧನಪ್ರಾಪ್ತಿ ಯೋಗ ಬರುತ್ತೆ, ನಿಮಗೆ ದಾರಿದ್ರ್ಯ ನಿವಾರಣೆಯಾಗಿ ಧನಾಭಿವೃದ್ಧಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಮೂರನೆಯದಾಗಿ ಇದು ಕೂಡ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಒಂದು ಬೇರು ನಿಮಗೆ ಸಿಕ್ತು ಅಂದರೆ ಖಂಡಿತ ನಿಮಗೆ ಕೋಟ್ಯಾಧೀಶ್ವರರಾಗುವಂಥ ಯೋಗ ಕೂಡಿ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಈ ಒಂದು ಬೇರಿಗೆ ಅಷ್ಟೊಂದು ಮಹತ್ವ ಇದೆ, ಬೇರೆ ಯಾವುದು ಬೇರಲ್ಲ ಸ್ನೇಹಿತರೆ. ಔದುಂಬರ ಗಿಡ ಅಥವಾ ಹತ್ತಿ ಮರ ಅಂತ ಏನು ಹೇಳ್ತೀವಿ ನೋಡಿ, ಅದು ಎಲ್ಲಾದರೂ ನಿಮ್ಗೆ ಹತ್ರದಲ್ಲಿ ಸಿಕ್ತು ಅಂದರೆ ಅದರ ಒಂದು ಬೇರನ್ನು ತಗೊಂಡು ಬಂದು ನೀವು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಕೊಂಡು ನಿತ್ಯ ಪೂಜಿಸಿ ಸ್ನೇಹಿತರೆ. ದೀಪಾರಾಧನೆಯನ್ನು ಮಾಡಿಕೊಂಡು ನಿತ್ಯ ಪೂಜಿಸಿ. ಅದನ್ನು ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಇಡಿ ಅಥವಾ ಯಾವುದಾದ್ರೂ ಒಂದು ಬಟ್ಲಲ್ಲಿ ಕಟ್ಟಿ ಬಟ್ಲಲ್ಲಿ ಇಟ್ಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮ, ಅದರ ಪೂರ್ತಿ ಅರಿಶಿಣ ಲೇಪನ ಮಾಡಿ ಅರಿಶಿಣ ಕುಂಕುಮ ಬೊಟ್ಟಿಟ್ಬಿಟ್ಟು ನಿತ್ಯ ಅದನ್ನು ಪೂಜೆ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಸ್ನೇಹಿತರೆ, ನಿಮಗೆ ಎಂಥದೇ ದೃಷ್ಟಿ ದೋಷ, ನರದೃಷ್ಟಿ ದೋಷ, ಏನೇ ತೊಂದರೆ ತಾಪತ್ರಯಗಳೆಲ್ಲ ಇದ್ರೂ ಅದೆಲ್ಲವನ್ನು ಹೀರ್ಕೊಂಡು ಧನಪ್ರಾಪ್ತಿ ಯೋಗವನ್ನು ತಂದು ಕೊಡುವಂಥ ಔದುಂಬರ ಮರದ ಬೇರು ಸ್ನೇಹಿತರೆ. ನಿಮ್ಗೆ ಹತ್ರದಲ್ಲಿ ಸಿಕ್ಕರೆ ಅದನ್ನು ತಗೊಂಡು ಬಂದು ನೀವು ಇದನ್ನು ಬಳಸ್ಬೋದು. ಹಾಗೆ ಸ್ನೇಹಿತರೆ, ಈ ಔದುಂಬರದ ಬೇರನ್ನು ತಾಯತವಾಗಿ ಮಾಡಿ ಹಾಕ್ಕೊಂಡು ದಿನನಿತ್ಯ ನಿಮ್ಮ ಕೊರಳಲ್ಲಿ ಅಥವಾ ನಿಮ್ಮ ಕೈಯಲ್ಲಿ ಇರೋ ಥರ ಮಾಡ್ಕೊಳ್ಳಿ. ಖಂಡಿತ ನೀವು ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ. ವ್ಯಾವಹಾರಿಕದಲ್ಲಿ ವ್ಯವಹಾರ ಏನೇ ಮಾಡಿದರೂ ಕೂಡ ಅಲ್ಲಿ ಯಶಸ್ಸನ್ನು ಕಾಣ್ತೀರಾ, ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣ್ತೀರಾ, ವ್ಯಾಪಾರ ವಹಿವಾಟಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣ್ತೀರಾ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಿಹಾರ ಕೂಡ ತುಂಬಾ ಒಳ್ಳೆಯದು. ಈ ಪರಿಹಾರವನ್ನು ಮಂಗಳವಾರದ ದಿನ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆಯೇ ಭಾನುವಾರ ಮತ್ತು ಪುಷ್ಯ ನಕ್ಷತ್ರ ಎರಡೂ ಒಟ್ಟಿಗೆ ಬಂದಿರುವಂತಹ ದಿನ ರವಿ ಪುಷ್ಯಾಮೃತ ಯೋಗ ಇರುತ್ತಲ್ವ, ಆವತ್ತು ಈ ತಂತ್ರ ಮಾಡಿಕೊಂಡ್ರು ಕೂಡ ಒಳ್ಳೆಯದು. ಮತ್ತು ಗುರುವಾರ ಮತ್ತು ಪುಷ್ಯ ನಕ್ಷತ್ರ ಎರಡೂ ಕೂಡ್ಕೊ ಬಂದಿರುವಂಥ ಗುರು ಪುಷ್ಯಾಮೃತ ಯೋಗ ಇರುವಂತಹ ದಿನದಲ್ಲಿ ಕೂಡ ಮಾಡಿಕೊಂಡ್ರು ತುಂಬಾ ಒಳ್ಳೆಯದು. ಮಂಗಳವಾರದ ದಿನ ಈ ಬೇರನ್ನು ತಂದಿಟ್ಕೊಂಡು ಪೂಜಿಸಿದ್ರು ಕೂಡ ತುಂಬಾ ಒಳ್ಳೆಯದು. ತಾಯ್ತವಾಗಿ ಮಾಡಿ ಹಾಕೊಂಡ್ರು ಕೂಡ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇನ್ನು ನಾಲ್ಕನೇದಾಗಿ ಸ್ನೇಹಿತರೆ, ಆಲದ ಮರದ ಎಲೆ, 6 ಎಲೆಯನ್ನು ತಗೊಂಡು ಬನ್ನಿ. ಆಲದ ಮರದ 6 ಎಲೆಯನ್ನು ತೆಗೆದುಕೊಂಡು ಆ ಎಲೆಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನೇಹಿತರೆ, ಸ್ವಲ್ಪ ಅರಿಶಿಣ ಕದ್ರುಕೊಂಡು ಅದನ್ನು ಪೇಸ್ಟಾಗಿ ಮಾಡಿಕೊಂಡು ಅದರಲ್ಲಿ ಸ್ವಸ್ತಿಕ್ ಚಿತ್ರ, 6 ಸ್ವಸ್ತಿಕ್ ಚಿತ್ರವನ್ನು ಬರೆದು ಮಧ್ಯಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟನ್ನು ಇಟ್ಟು ಈ 6 ಎಲೆಗಳನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ನಿತ್ಯ ಪೂಜಿಸಬೇಕು, ನಿತ್ಯ ದೀಪಾರಾಧನೆ ಮಾಡಬೇಕು. ಈ 6 ಎಲೆಗಳು ಸಂಪೂರ್ಣವಾಗಿ ಒಣಗಿ ಹೋಗೋ ತನಕ ಅಲ್ಲೇ ಬಿಡಬೇಕು ಸ್ನೇಹಿತರೆ. ಈ ರೀತಿ ಬಿಟ್ಟು ಅದು ಒಣಗಿ ಹೋದ ನಂತರ ಇದನ್ನು ನೀವು ಈ ಎಲೆಗಳನ್ನು ಹರಿಯುವ ನೀರು ಬಿಡ್ಬೋದು ಅಥವಾ ಯಾವುದಾದ್ರೂ ಹಸಿರು ಗಿಡಕ್ಕೆ ಇಡ್ಬೋದು ನೀವು. ಅನಂತರವಾಗಿ ಮತ್ತೆ ಹೊಸ ಎಲೆಗಳನ್ನು ತಂದು ಇದೇ ಪ್ರಕಾರದಲ್ಲಿ ಸ್ವಸ್ತಿಕ್ ಚಿತ್ರವನ್ನು ಬಿಡಿಸಿ ಅದರ ಮೇಲೆ ಅದನ್ನು ದೇವರ ಕೋಣೆಯಲ್ಲಿ ಇಟ್ಕೊಂಡು ಪೂಜಿಸ್ತಾ ಬಂದರೆ ಆಶ್ಚರ್ಯ ಪಡುವ ಮಟ್ಟಕ್ಕೆ ನೀವು ಧನವಂತರಾಗ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ಈ ಪರಿಹಾರ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಒಂದು ನಿಮಗೆ ಔದುಂಬರ ಮರದ ಬೇರು ಸಿಗಲಿಲ್ಲ ಅಂದರೆ ಅದಕ್ಕೆ ತಕ್ಕನ ಹಾಗೆ ಈ ಎಲೆಯ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು, ಔದುಂಬರದ ಬೇರು ನಿಮಗೆ ಸಿಗದೇ ಇದ್ದರೆ. ಹಾಗೆಯೇ ಸ್ನೇಹಿತರೆ, ಇನ್ನೂ ಒಂದು ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಪ್ರತಿನಿತ್ಯ ಇರುವೆಗಳಿಗೆ ಸಕ್ಕರೆ ಜೊತೆ ಸ್ವಲ್ಪ ನೀವು ಒಣ ಖರ್ಜೂರದ ಪುಡಿಯನ್ನು ಸೇರಿಸಿ ಅದರ ಜೊತೆಗೆ ಕೊಬ್ಬರಿ ಪುಡಿಯನ್ನು ಸೇರಿಸಿ ಮಿಶ್ರಣ ಮಾಡಿ ಪ್ರತಿದಿನ ಎದ್ದ ತಕ್ಷಣ ನೀವು ಕೈಕಾಲು ಮುಖ ಎಲ್ಲ ಏನು ತೊಳೆದಿಲ್ಲ, ಫ್ರೆಶ್ ಅಪ್ ಆಗಿ ನೀವು ಆಹಾರ ಸೇವನೆ ಮಾಡೋದಕ್ಕಿಂತ ಮುಂಚಿತವಾಗಿ ಇರುವೆಗಳಿಗೆ ಈ ಪೌಡ್ರ್ ಮಿಶ್ರಣ ಮಾಡಿದಂಥ ಪೌಡ್ರನ್ನ ಹಾಕೋದ್ರಿಂದ ಸ್ನೇಹಿತರೆ ಹಣದ ಕಷ್ಟ ನಿವಾರಣೆ ಆಗುತ್ತೆ, ಶನಿ ದೋಷ ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಧನಪ್ರಾಪ್ತಿ ಯೋಗ ಕೂಡಿ ಬರುತ್ತೆ. ಮಂಗಳವಾರ ನಾನು ತಿಳಿಸ್ಕೊಟ್ಟಂಥ ಇಷ್ಟೂ ಒಂದು ತಂತ್ರಗಳನ್ನು ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ರವಿ ಪುಷ್ಯಾಮೃತ ಯೋಗ ಹಾಗೆ ಗುರು ಪುಷ್ಯಾಮೃತ ಯೋಗದ ದಿನ ಔದುಂಬರ ಮರದ ಬೇರನ್ನು ತೆಗೆದುಕೊಂಡು ಬಂದು ಅದರಲ್ಲೂ ಕೂಡ ಪೂಜಿಸಿ. ಅದು ಔದುಂಬರದ ಮರದ ಬೇರು ಸಿಗಲಿಲ್ಲ ಅಂದರೆ ನೀವು ಆಲದ ಮರ ಎಲೆಯನ್ನು ನೀವು 6 ಎಲೆಯನ್ನು ಈ ಒಂದು ಅದ್ಭುತ ಗಳಿಗೆ ದಿನ ನೀವು ತಂದು ಪೂಜಿಸಿದ್ರು ಕೂಡ ತುಂಬಾ ಒಳಿತಾಗುತ್ತೆ ಸ್ನೇಹಿತರೆ. ಆಲದ ಮರದ ಬೇರನ್ನು ಮಂಗಳವಾರದ ದಿನ, ಆಲದ ಮರದ ಎಲೆಯನ್ನು ಮಂಗಳವಾರದ ದಿನ ತಂದು ಅದಕ್ಕೂ ಕೂಡ ಸ್ವಸ್ತಿಕ್ ಚಿತ್ರ ಬಿಡಿಸಿ ಅದನ್ನು ಕೂಡ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜಿಸಿದರೆ ಹಣ, ಆಡಂಬರ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಅದೃಷ್ಟವನ್ನು ನಿಮ್ದಾಕ್ಸ್ಕೊಳ್ಳಿ.